ಈ ಭೂಮಿ ಮೇಲೆ ಎಂತೆಂಥ ಮಕ್ಕಳಿರ್ತಾರ ನೋಡಿ. ಮಕ್ಕಳು ಚೆನ್ನಾಗಿರ್ಲಿ ಅಂತ ತಂದೆ ತಾಯಿ ತಮ್ಮ ಜೀವವನ್ನೇ ಪಣಕ್ಕಿಡ್ತಾರೆ. ಆದ್ರೆ ಇಲ್ಲೊಬ್ಬ ಮಗ ಆಸ್ತಿಗಾಗಿ ಅಪ್ಪನ ತಲೆ ಒಡೆದು ತಾಯಿಯ ಕಾಲು ಮುರಿದಿದ್ದಾನೆ.
ಆಸ್ತಿಗಾಗಿ ಹೆತ್ತವರ ಮೇಲೆ ಮಗನ ಅಟ್ಟಹಾಸ. ಅಪ್ಪನ ತಲೆ ಒಡೆದ, ಅಮ್ಮನ ಕಾಲು ಕಟ್ ಮಾಡ್ದ. ಈ ತಂದೆ ತಾಯಿ ಸ್ಥಿತಿ ನೋಡ್ತಿದ್ರೆ ನಿಜಕ್ಕೂ ಕರುಳು ಕಿತ್ತು ಬಂದಂತಾಗತ್ತೆ. ಮಕ್ಕಳಾಗ್ಲಿ ಅಂತ ಹತ್ತಾರು ದೇವರಿಗೆ ಪೂಜೆ ಮಾಡಿರ್ತಾರೆ, ಕರುಳಿನ ಕೊಡಿಗಳು ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿರ್ತಾರೆ. ಆದ್ರೆ ರೆಕ್ಕೆ ಬಲಿತು ಹೆಂಡತಿ ಮಕ್ಕಳು ಬಂದ್ಮೇಲೆ ಹೆತ್ತವರೇ ಬೇಡವಾಗಿ ಹೋಗ್ತಾರೆ. ಆಸ್ತಿಗಾಗಿ ಹೇಗೆ ಹೊಡೆದು ಮಲಗಿಸಿದ್ದಾರ್ ನೋಡಿ. ಆಸ್ತಿ ವಿಷಯಕ್ಕೆ ಅಪ್ಪನ ಮೇಲೆ ಜಿದ್ದಿಗೆ ಬಿದ್ದವ ತಂದೆಯ ತಲೆ ಬುರುಡೆ ಓಪನ್ ಮಾಡಿದ್ರೆ ಅಮ್ಮನ ಕಾಲನ್ನೇ ಮುರಿದಿದ್ದಾನೆ. ಇವರ ಹೆಸರು ಜವರೇಗೌಡ, ಇವರು ಭಾಗ್ಯಮ್ಮ. ಮಂಡ್ಯ ಜಿಲ್ಲೆಯ ಪಾಂಡವಪುರದ ಕಾಲೇನಹಳ್ಳಿಯವರು. ಇವರ ಈ ಸ್ಥಿತಿಗೆ ಎರಡನೇ ಮಗ ನೀಲೇಗೌಡ ಹಾಗೂ ಆತನ ಪತ್ನಿ ಕೀರ್ತಿಯೇ ಕಾರಣವಂತೆ. ಆಸ್ತಿ ವಿಷಯಕ್ಕೆ ಸದಾ ಕಿರಿಕ್ ಮಾಡ್ತಿದ್ದ ನೀಲೇಗೌಡ ಹೆತ್ತವರು ಅನ್ನೋದನ್ನು ಮರೆತು ಜಗಳ ತೆಗೀತಿದ್ದ. ಕೊನೆಗೆ ಸಿಟ್ಟಿಗೆದ್ದ ಗಂಡ ಹೆಂಡತಿ ಇಳಿ ವಯಸ್ಸಿನ ತಂದೆ ತಾಯಿಯ ರಕ್ತದ ಕೋಡಿ ಹರಿಸಿದ್ದಾರೆ. ಜವರೇಗೌಡರ ತಲೆ ಬುರುಡೆ ಓಪನ್ ಆಗಿದ್ದು ಭಾಗ್ಯಮ್ಮ ಎದ್ದು ಓಡಾಡದ ಪರಿಸ್ಥಿತಿಯಲ್ಲಿದ್ದಾರೆ.
ಅಪ್ಪನ ಆಸ್ತಿಗೋಸ್ಕರ ಮಕ್ಕಳು ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ. ಎಲ್ಲ ಇವರು ಭಾಗ ಕೊಟ್ಟರು ಕೂಡ ಮತ್ತೆ ನಮ್ಗೆ ಇನ್ನೂ ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತ ಹೇಳಿ ಆ ಅಪ್ಪನಿಗೆ ಮತ್ತು ಅಮ್ಮನಿಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ.
ಮಗ ಹಾಗೂ ಸೊಸೆಯ ಕ್ರೌರ್ಯದ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ ಮೇಲುಕೋಟೆ ಪೊಲೀಸರು ಕ್ಯಾರೇ ಎಂದಿಲ್ವಂತೆ. ಹೀಗಾಗಿ ದಿಕ್ಕು ಕಾಣದ ಗಂಡ ಹೆಂಡತಿ ನಮಗೆ ನ್ಯಾಯ ಕೊಡಿಸಿ ಅಂತ ಕಣ್ಣೀರಿಡುತ್ತಿದ್ದಾರೆ.
ಕೊಲೆ ಮಾಡ್ತೀವಿ ಅಂದ್ಬಿಟ್ಟು ಸಾಯಂಕಾಲ ಏಳು ಗಂಟೆಯಲ್ಲಿ ಮೂರಾಳು ಹಿಡ್ಕೊಂಡು ಕುತ್ತಿಗೆ ಹಿಡ್ಕೊಂಡು ಕಲ್ಲಲ್ಲಿ ಕಲ್ಲು ತಕ್ಕಂಡು ಹಣೆ ಕೆಚ್ಚಿದ್ರು, ಕ ಬೆನ್ನು ಬೆನ್ಗೆ ಹೊಡೆದ್ರು. ಮಾದೇಗೌಡ ಮೂಗುನ ಮೇಲೆ ಕೆಚ್ಬಿಟ್ಟು ಹೊಲಿಗೆ ಆಗದೆ, ಇದು ನಾಲ್ಕು ಹೊಲಿಗೆ ಆಗದೆ. ಬೇರೆ ಎಫ್ I R ನಾವು ಹೇಳಿಕೆ ಕೊಟ್ಟಿರೋದೇ ಬೇರೆ, ಬೇರೆ ಎಫ್ I R ಮಾಡ್ಕೊಂಡಿರೋದೇ ಬೇರೆ ಅವರು.
ಸದ್ಯ ಮಂಡ್ಯ ಎಸ್ಪಿಗೆ ದೂರು ನೀಡಿರೋ ದಂಪತಿ ಪಾಪಿ ಮಗನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಹೀಗಾಗಿ ಇನ್ನಾದ್ರೂ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕು. Sunil Gowda, news eighteen, Mandya.
Reddy Ramulu ಅಂದ್ರೆ ಒಂದು ಕಾಲದ ಪ್ರಾಣ ಸ್ನೇಹಿತರು. ಜೀವ ಒಂದು ದೇಹ ಎರಡು ಅನ್ನುವಂತಿದ್ರು. ಆದ್ರೀಗ ಬದ್ಧ ವೈರಿಗಳಾಗಿದ್ದಾರೆ. ನಿನ್ನ ಜಾತಕ ನಾನು ಬಿಚ್ಚಿಡ್ತೀನಿ, ನಿನ್ನ ಸಾಚಾತನವನ್ನ ನಾನು ಬಯಲಿಗೆ ತರ್ತೀನಿ ಅಂತ ತೊಡೆ ತಟ್ಟಿ ನಿಂತಿದ್ದಾರೆ.
ಶ್ರೀರಾಮುಲು ಅವ್ರ ವಿಷಯದಲ್ಲಿ ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ರಾಧಾ ಮೋಹನ್ ಅಗರ್ವಾಲ್ ಅವರು ನೇರವಾಗಿ ರಾಮುಲು ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದ್ರು.
ನನ್ನ ಬದಲು ಶ್ರೀರಾಮುಲನ ಮಂತ್ರಿ ಮಾಡಿ ಅಂತ ಹೇಳಿದ್ದು ನಾನು ಶ್ರೀರಾಮುಲ್ಗೆ ಮಾಡಿರುವಂತ ಇನ್ನೊಂದು ದ್ರೋಹ.
ಅವನು ಅವನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನು ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು.
ಏಟಿಗೆ ಎದುರೇಟು, ಮಾತು ಮಾತಲ್ಲೇ ಮಲ್ಲಯುದ್ಧ. ಹಳೆ ಜಾತಕ ಕೆದಕಿ ನೀನು ಹಾಗಿದ್ದೆ ನೀನು ಹೀಗಿದ್ದೆ ಎಂಬ ಮಟ್ಟಿಗೂ ಬಂದು ನಿಂತಿದೆ ರೆಡ್ಡಿ ರಾಮುಲು ಸಂಬಂಧ. ಈ ರೆಡ್ಡಿ ರಾಮುಲು ಜೋಡಿಯಾಗಿದ್ದ ಕಾಲವನ್ನ ನೋಡಿದ ಜನರಿಗೆ ಈಗ ಗುದ್ದಾಡುವುದನ್ನ ನೋಡುವ ಅವಕಾಶ ಸಿಕ್ಕಿದೆ. ಬಿಸಿಲನಾಡು ಬಳ್ಳಾರಿ, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೆಸರಾಗಿದ್ದೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲುರಿಂದ. ರೆಡ್ಡಿ ರಾಮುಲು ಒಗ್ಗಟ್ಟು ನೋಡಿ ಸ್ವತಃ ರೆಡ್ಡಿ ಸಹೋದರರೇ ಜನಾರ್ದನ್ ರೆಡ್ಡಿ ಅವರಿಂದ ದೂರವಾಗಿದ್ರು. ಅಷ್ಟು ಪ್ರೀತಿ, ಸ್ನೇಹ, ವಿಶ್ವಾಸ. ರೆಡ್ಡಿ ಇಲ್ಲದೆ ರಾಮುಲು ಇಲ್ಲ, ರಾಮುಲು ಇಲ್ಲದೆ ರೆಡ್ಡಿ ಇಲ್ಲ, ರೆಡ್ಡಿ ರಾಮುಲು ಇಲ್ಲದೆ ಬಳ್ಳಾರಿಯಲ್ಲಿ ಬಿಜೆಪಿಯೇ ಇಲ್ಲ ಎಂಬಂಥ ಪರಿಸ್ಥಿತಿ ಒಂದು ಕಾಲದಲ್ಲಿತ್ತು. ಆ ಮಟ್ಟಿಗೆ ಗಳಸ್ಯ ಕಂಠಸ್ಯ ಗೆಳೆಯರಾಗಿದ್ದ ರೆಡ್ಡಿ ರಾಮುಲು ಮಧ್ಯೆ ಈಗ ಬಿರುಕು ಮೂಡಿದೆ. ಬರೀ ಬಿರುಕು ಮೂಡಿಲ್ಲ, ನೀನಾ ನಾನಾ ನೋಡೇ ಬಿಡೋಣ ಎಂಬಂತೆ ಸೇರಿಗೆ ಸವ್ವಾ ಸೇರು ಅನ್ನೋ ಥರ ನಿನ್ನ ಕಥೆ ಬಿಚ್ಚಿಡ್ತೀನಿ ಅಂತ ಇಬ್ಬರೂ ಸವಾಲಿಗೆ ಪ್ರತಿ ಸವಾಲು ಹಾಕ್ತಿದ್ದಾರೆ. ರೆಡ್ಡಿ ರಾಮುಲು ಮಧ್ಯೆ ರಕ್ತಸಿಕ್ತ ರಾಜಕೀಯ ಸಮರ.
ಶ್ರೀರಾಮುಲು ಅವರು ನಮ್ಮ ಮಾವನ್ನ ಕೊಲೆ ಮಾಡಿಸಿದ್ದು ದಿವಾಕರ್ ಬಾಬು ಅವರು, ನಾರಾಯಣ ರೆಡ್ಡಿ ಅವರು ಸೇರಿ ಸಂಪೂರ್ಣವಾಗಿ ಹಣ ಒದಗಿಸಿದ್ದು ಸೂರ್ಯನಾರಾಯಣ ರೆಡ್ಡಿ. ಇವತ್ತು ಅವರೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಇವತ್ತು ಅದೇ ನಮ್ಮ ಶ್ರೀರಾಮುಲು ಅವ್ರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ದಿನ ಬೆಳಿಗ್ಗೆ ಆದ್ರೆ ಒಂದು ಗುಂಪನ್ನ ಕಟ್ಕೊಂಡು ತನ್ನ ತಾನೇ ಪ್ಲಾನ್ಗಳೆಲ್ಲ ಮಾಡ್ಕೊಂತ ನಾಳೆ ನಾಡಿದ್ದು ಅಂತ ಹೇಳಿ ಪ್ಲಾನ್ ಮಾಡ್ಕೊಂತ ಇದ್ದ. ಆ ಸಂದರ್ಭದಲ್ಲಿ ಒಂದಿನ ಅವನಿಗೆ ಒಂದು ಗಾಬರಿಯಲ್ಲಿ ಬಂದು ಹೇಳ್ದ, ನಾನು ನಿನ್ನ ಹತ್ರ ಹೇಳಲೇಬೇಕು ಜನಾರ್ದನ್, ನಾನಂತೂ ಅವ್ರನ್ನ ಸಾಯಿಸ್ತೇನೆ, ಬಿಡಲ್ಲ, ನಮ್ಮ ಮಾವನ್ನ ಸಾಯಿಸ್ಬಿಟ್ರು. ರಾಮಾಯಣ ಮಹಾಭಾರತಗಳು ಪುರಾಣಗಳು ಎಲ್ಲವುದನ್ನು ಕೂಡ ಹೇಳಿ ಸನ್ಮಾರ್ಗದಲ್ಲಿ ತಗೊಂಡು ಬಂದಿದ್ದೆ, ನಂದೇನಾದ್ರೂ ತಪ್ಪಾಯ್ತಾ ಅನ್ನೋದು ಇವತ್ತು ನನಗೆ ಅನ್ನಿಸ್ತಾ ಇರುವಂತ. ಅಂದ್ರೆ ಒಬ್ಬ ಒಂದ್ಸಲ ಕ್ರೈಮಲ್ಲಿ ನೀನು ಇನ್ವಾಲ್ವ್ ಆದೆ ಅಂತಂದ್ರೆ ಬೆಳಿಲಿಕ್ಕಾಗಲ್ಲ. ನಿನ್ನ ಒಬ್ಬ ಆನೆ ರೀತಿಯಲ್ಲಿ ನಾವು ಬೆಳೆಸಿ ಅವ್ರು ನಿನ್ ಕಣ್ಮುಂದೆ ಇರುವೆಗಳ ತರ ಕಾಣ್ಬೇಕು ನಿನಗೆ.
ಏನೇ ಅಕಸ್ಮಾತ್ ರಾಮುಲು ಕ್ರಿಮಿನಲ್ ಅಂತ ಹೇಳಿದ್ರ ಯಾರೋ ಯಾರೋ ಸತ್ತೋಗಿದ್ರೆ ಇಲ್ಲ ಇವ್ನು ಮರ್ಡರ್ ಮಾಡ್ಬೇಕು ಅಂದ್ಕೊಂಡಿದ್ದ. ಅಷ್ಟೊತ್ತೊಳಗಡೆ ದಿವಾಕರ್ ಅವರು ಬಾಬು ಅವ್ರು ಬಂದ್ರು. ಆ ದಿವಾಕರ್ ಅವ್ರ ಬಾಬು ಬಂದಂತ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತ ಹೇಳಿ ಎಷ್ಟು ನೋಡ್ರಿ ಅವ್ರು ಹೆಂಗ್ ಹೆಂಗ್ ಲಿಂಕ್ ಮಾಡ್ತಾನೆ ನೋಡ್ರಿ. ಅವ್ನು ಅವನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನು ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು.
ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಾರಾ ಶ್ರೀರಾಮುಲು? ಶ್ರೀರಾಮುಲು ಅವರ ಪಕ್ಷನಿಷ್ಠೆಯ ಬುಡಕ್ಕೆ ಬೆಂಕಿ ಇಟ್ಟಿರುವ ಜನಾರ್ದನ್ ರೆಡ್ಡಿ ರಾಮುಲು ಕಾಂಗ್ರೆಸ್ ಸೇರ್ಪಡೆಗೆ ರೆಡಿಯಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಮುಗಿಸೋಕೆ ಡಿಕೆಶಿ ಆಹ್ವಾನ ಕೊಟ್ಟಿದ್ದಾರೆ ಅಂತ ಬಾಂಬ್ ಹಾಕಿದ್ದಾರೆ. ಸತೀಶ್ ಮಟ್ಟ ಹಾಕೋಕೆ ನಾನ್ಯಾರು, ಅದು ರೆಡ್ಡಿ ಊಹೆಯಷ್ಟೇ ಅಂದ್ರು ರಾಮುಲು.
ಆದರೆ ಏನು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲುನ ಹೇಗಾದರೂ ತಗೋಬೇಕು ಅಂತೇಳಿ ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿದ್ದು.
ಅವ್ರು ಊಹೆ ಇರ್ಬೋದು, ಯಾವುದು ಜನಾರ್ದನ್ ರೆಡ್ಡಿ ಅವರು ಊಹೆ ಅಂದ್ರೆ ಊಹೆ ಅಂದ್ರೆಗಿನ ಅವ್ರನ್ನ ಮಟ್ಟಾಕಕ್ಕ ನಾನು ಸತೀಶ್ ಅವ್ರನ್ನ ಮಟ್ಟಾಕಕ್ಕ ನಾನ್ಯಾರಣ್ಣ.
ಆದ್ರೆ ರೆಡ್ಡಿ ಮಾತಿನ ನಂತರ ರಾಮುಲು ಪಕ್ಷ ಬಿಡುವುದಕ್ಕೆ ರೆಡಿಯಾಗಿದ್ದಾರೆ ಎಂಬ ಮಾತು ಬಲವಾಗಿ ಕೇಳಿಬರುತ್ತಿದೆ. ಅಲ್ಲದೆ ಕಾಂಗ್ರೆಸ್ನ ಹಿರಿಯ ನಾಯಕರ ಜೊತೆ ರಾಮುಲು ನಿರಂತರ ಸಂಪರ್ಕದಲ್ಲಿದ್ದಾರೆ ಎಂಬ ಮಾತು ಬಳ್ಳಾರಿಯಲ್ಲಿ ಜೋರಾಗಿಯೇ ಕೇಳಿಬರುತ್ತಿದೆ. ಇದರ ಮಧ್ಯೆನೇ ಶ್ರೀರಾಮುಲು ಆಪ್ತ ನಾಯಕರ ಜೊತೆ ಸಭೆ ಮಾಡಿದ್ರು. ಅದೇ ಹೊತ್ತಲ್ಲಿ ಶ್ರೀರಾಮುಲುಗೆ ಕರೆ ಮಾಡಿರುವ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ದೆಹಲಿಗೆ ಬರಲು ಆಹ್ವಾನ ಕೊಟ್ಟರು. ಹೀಗೆ ರೆಡ್ಡಿ ರಾಮುಲು ಜಗಳ ಬೀದಿಗೆ ಬಿದ್ದಿದೆ. ಜೊತೆಗೆ ಬಿಜೆಪಿಯ ಮಾನವೂ ಬೀದಿಗೆ ಬಂದಿದೆ. Bureau report, news eighteen.